ಸಜೀಪಮೂಡ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಪಣೋಲಿಬೈಲು ದ್ವಾರದ ಬಳಿ ಚರಂಡಿಯಲ್ಲಿ ಮಳೆ ನೀರು ಹರಿದು ಹೋಗಲು ಸಾಧ್ಯವಾಗದೆ ರಸ್ತೆಯ ಮೇಲೆ ಹರಿಯುತ್ತಿದ್ದು, ಇನ್ನು ಅನೇಕ ಮನೆಗಳ ಅಂಗಳಿಗೆ ನೀರು ನುಗ್ಗಿದ ಘಟನೆ ಇಂದು ನಡೆದಿದೆ. ಚರಂಡಿ ತುಂಬ ಕಸಗಳು ತುಂಬಿದ್ದಲ್ಲದೆ ಚರಂಡಿಯಲ್ಲಿ ಗಿಡಗಂಟಿಗಳು ಹಾಗೂ ಹೂಳು ಕೂಡ ತುಂಬಿ ಹಲವಾರು ಸಮಸ್ಯೆಯನ್ನು ಸೃಷ್ಟಿಸಿದೆ. ಇನ್ನು ಚರಂಡಿ ಬ್ಲಾಕ್ ಆದ ಕಾರಣದಿಂದ ಚರಂಡಿಯ ಸಮೀಪದಲ್ಲಿರುವ ಮನೆಯ ಅಂಗಳಕ್ಕೆ ನುಗ್ಗಿದೆ. ಹರಿದು ಹೋಗುವ ನೀರು ನದಿಯಂತೆ ಕಂಡು ಬಂದಿದೆ. ಸಮಸ್ಯೆಗೆ ಪರಿಹಾರಕ್ಕಾಗಿ ಸಜಿಪಮೂಡ ಗ್ರಾಮ ಪಂಚಾಯತ್ನವರ ಮುಂದೆ ಬರಬೇಕಾಗಿದೆ ಎಂದು ಇಲ್ಲಿನ ಸ್ಥಳೀಯರು ಮನವಿ ಮಾಡಿದ್ದಾರೆ.